ಅಧಿಕಾರಿಗಳೇ ನಿದ್ದೆಯಿಂದ ಎದ್ದು ಕಾರ್ಯಪ್ರವೃತ್ತರಾಗಿ ಸಿಬ್ಬಂದಿಗಳಿಂದ ಚೀಮಾರಿ. ರಾಯಬಾಗ ಇಲ್ಲಿನ ಪುಟಾಣಿ ಮಕ್ಕಳು ಪ್ರತಿದಿನ ಶಾಲೆಗೆ ಹೋಗಬೇಕಾದ್ರೆ ದಾರಿನ ಹುಡುಕಿಕೊಂಡು ದಾರಿ ಯಾವುದಯ್ಯ ಎನ್ನುವಂತಾಗಿದೆ. ಪದೇ ಪದೇ ಈ ರಸ್ತೆ ತಡೆ ಆಗ್ತಾ ಇರೋದ್ರಿಂದ ಪ್ರತಿನಿತ್ಯ ಮಕ್ಕಳು ಕಲ್ಲು ಮುಳ್ಳುಗಳನ್ನ ದಾಟಿಕೊಂಡು ಶಾಲೆಗೆ ಹೋಗುವ ಚಿಂತಾಜನಕ ಸ್ಥಿತಿ ನಿರ್ಮಾಣವಾಗಿದೆ. ರಾಯಬಾಗ ತಾಲೂಕಿನ ಕಂಚರಕರವಾಡಿಯ ಕಳ್ಳಿತೋಟ ಸುಲ್ತಾಪುರ ತೋಟದ ಸರ್ಕಾರಿ ಕಿರಿಯ ಪ್ರಾಥಮಿಕ ಶಾಲೆಗೆ ಹೋಗಬೇಕಾದ್ರೆ ಕಾಲುವೆಯ ಮಾರ್ಗವಾಗಿ ಶಾಲೆಯನ್ನ ತಲುಪಲು 18 ಅಡಿಯ ರಸ್ತೆ ಇದ್ರೂ ಕೂಡ ಅಕ್ಕಪಕ್ಕದ ಜಮೀನಿನವರು ಒತ್ತುವರಿ ಮಾಡಿಕೊಂಡು ಶಾಲೆಗೆ ಬರುವ ಮಕ್ಕಳಿಗೆ ಹಾಗೂ ಶಿಕ್ಷಕರಿಗೆ ದಾರಿ ಬಿಡದೆ ದಾರಿಯಲ್ಲಿ ಮುಳ್ಳನಿಟ್ಟು ರಸ್ತೆ ತಡೆ ಮಾಡ್ತಾ ಇದ್ದಾರೆ ಎಂದು ಈ ಶಾಲೆಗೆ ಭೂದಾನ ಮಾಡಿದ ಶಿವರಾಯಿ ಅವರ ಆರೋಪವಾಗಿದೆ. ಈ ಸಮಸ್ಯೆ ಕುರಿತು ಎಷ್ಟೇ ಬಾರಿ ಕ್ಷೇತ್ರದ ಶಿಕ್ಷಣಾಧಿಕಾರಿಗಳಿಗೆ ಹಾಗೂ ರಾಯಬಾಗ ಗ್ರಾಮೀಣ ಭಾಗದ ಪಿಡಿಒ ಅವರಿಗೆ ಮನವಿ ಸಲ್ಲಿಸಿದ್ರೂ ಕೂಡ ಯಾವುದೇ ಪ್ರಯೋಜನವಾಗಿಲ್ಲ. ಆಡಳಿತದಲ್ಲಿ ಇರುವಂತಹ ಅಧಿಕಾರಿ ಮಹಾಶಯರು ನಿದ್ದೆಗೆ ಜಾರಿತಾರ ಎನ್ನುವುದು ಸಾರ್ವಜನಿಕರ ಗಂಭೀರ ಆರೋಪವಾಗಿದೆ. ಇನ್ನಾದರೂ ಈ ಮಕ್ಕಳ ಸಂಕಷ್ಟಕ್ಕೆ ಶಾಶ್ವತ ಪರಿಹಾರ ನೀಡುತ್ತಾರಾ ಅಂತ ಕಾದು ನೋಡೋಣ. ರಾಜು ಪೂಜಾರಿ, ಸ್ಥಳೀಯ ಮುಖಂಡರು ಆನಂದ ಕಳ್ಳಿಗುದ್ದಿ, ಎಸ್ಡಿಎಂಸಿ ಅಧ್ಯಕ್ಷರು ನಾಗರಾಜ್, ಸಹ ಶಿಕ್ಷಕರು ಶಾಂತಕೆ, ಶಿಕ್ಷಕಿ ಶಿವರಾಯಿ ಸೇರಿದಂತೆ ಮತ್ತಿತರರು ಉಪಸ್ಥಿತರಿದ್ದರು. Mahantesh Aihole, News 81 Kannada, Raybag.
ಅರ್ಜಿ ಕೊಟ್ಟರು ಮೇಲಾಧಿಕಾರಿ ಪಂಚಾಯತಿ ಹೇಳಿ ಅರ್ಜಿ ಕೊಟ್ಟಿದ್ದೇವೆ. ಆ ಅರ್ಜಿ ಕೊಟ್ರು ಯಾವುದೇ ಒಂದು ಬಗೆಹರಿದಿಲ್ಲ. ಸ್ವಲ್ಪ ಇಲ್ಲಿ ಅಂತಮ್ರ ಅವ್ರವ್ರ ನ್ಯಾಯ ಸಂಬಂಧದ ಹಾದಿ ಒಟ್ಟು ಯಾವಾಗಾರ ಬಂದ್ ಮಾಡ್ತಾರೆ. ಇದು ಕಂಟಿ ಹೊಡೋದು ಅವ್ರಿಗೆ.
ಅಂದ್ರೆ ವೈಯಕ್ತಿಕ ಜಗಳ ಐತ್ರಿ ಸರ, ಶಾಲಿ ಮಕ್ಕಳನ್ನ ಬಲಿ ಮಾಡತ್ತಾರ ಅವ್ರು.
ಹಾಂ ಹಾಂ ಶಾಲೆ ಮಕ್ಳಿಗೆ ಏನು ಮಾಡ್ತಾರೋ ತ್ರಾಸ ಮಾಡ್ತಾರೆ, ಅವ್ರಿಗೆ ಬಲಿ ಮಾಡತ್ತಾರೋ, ಅವ್ರಿಗೆ ಅಂಜಿಕೆ ಹಾಕೋದು, ಈ ಕಡೆ ದಾಯ ಬೇಡ್ರಿ, ಹಂಗೆ ಮಾಡೋದು ಹಿಂಗೆ ಮಾಡೋದು ಹಿಂಗೆ ಮಾಡ್ತಾರೆ.
ಅಲ್ಲ, ಶಾಲಾ ಮಕ್ಕಳು ದಾಟ್ಕೊಂಡ್ ಬರ್ತಾರತ್ತಂದ್ರ ಅದು ಕಂಟಿ ಮುಳ್ಳು ಅನ್ನೋದು ಹಾದಿಗೆ ಹಚ್ಚೋದು ಅದು ತಪ್ಪಲ್ಲ ಸರ್.
ಆಮೇಲೆ ಆಮೇಲೆ ನಾವು ಹಂಗೆ ಸೈಡ್ ದಾಟಿ ಅವು ಮುಳ್ಳು ಗಂಟೆ ಹೆಚ್ಚು ಹಂಗೆ ಸೈಡ್ಲಿ ಬರ್ತೇವ್ರಿ ನಾವು.
ಹಾಂ.
ಯಾವಾಗಾರ ಅವ್ರು ಹಿಂಗೆ ದಾರಿ ನಮ್ಗೆ ಸ್ವಲ್ಪ ತ್ರಾಸ ಮಾಡ್ತಾರೆ ರೀ.
ರೇಷನ್ ಅದು ಹೆಂಗೆ ಬರ್ತೈತಿ?
ರೇಷನ್ ಅದು ಅಲ್ಲೇ ರೋಡಿಗೆ ನಿಲ್ಸಿ ಅಲ್ಲಿಂದ ತೊಗೊಂಬರ್ತಾರೆ ರೀ, ಅಥವಾ ಯಾರ ಯಾರ ಕಡೆ ತರಿಸ್ತೀವಿ ರೀ. ಮತ್ತು ಗ್ಯಾಸ್ ಗಾಡಿನೂ ಬರುತ್ತೆ, ಅಲ್ಲೇ ನಿಲ್ತೈತಿ. ಅವು ಅಲ್ಲಿಂದ ನಾವು ತಕೊಂಡ್ ನಾವು ಬರ್ತೀವಿ ರೀ ಅಂದ್ರೆ ಅವ್ರು ತಂದು ಇಡ್ತಾರೆ. ಈ ಸಮಸ್ಯೆ ಹೋರಿ.
ಅಧಿಕಾರಿಗಳಿಗೆ ಏನು ಹೇಳಕ್ ಇಷ್ಟಪಡ್ತೀರಿ ನೀವು? ಅಧಿಕಾರಿಗಳಿಗೆ, ಮೇಲೆ ಅಧಿಕಾರಿಗಳು.
ತಹಶೀಲ್ದಾರ್ ಅವ್ರಿಗೆ ಇದು ಮಾಹಿತಿ ಕೊಟ್ರಿ?
ತಹಶೀಲ್ದಾರ್ಗೆ ಕೊಟ್ಟಿಲ್ಲ ರೀ, PDO ಸಾಹೇಬ್ರಿಗೆ ನಮ್ಮ ಕ್ಷೇತ್ರ ಶಿಕ್ಷಣಾಧಿಕಾರಿ ಕೊಟ್ಟಿದ್ದೀವಿ ರೀ.
PDO ಸಾಹೇಬ್ರ ರೀ, ರಾಯಬಾದವ್ರು ರೀ?
ಹಾಂ, ರಾಯಬಾಗ್ ಗ್ರಾಮೀಣ, ರಾಯಬಾಗ್ ಗ್ರಾಮೀಣ
ಹಾಂ, ಅವ್ರು ಏನಂದ್ರೆ? ಗ್ರಾಮೀಣ, ಹಾಂ ಹಾಂ, ಏನಂದ್ರ ಅವ್ರು?
ಅವ್ರು ಬಂದು ನೋಡ್ತೇವೆ ಮಾಡ್ತೇವೆ ಬಂದು ನೋಡಿರ್ ಬೀರಿ ಅವರು.
ಹಾಂ.
ಏನ್ರ ಮಣ್ಣು ಅಂತ ಅಂದಿರ್ರಿ. ಆಯ್ತು, ಇವರು ನಮ್ಮ ಸಾಹೇಬ್ರು ಬಿ BO ಸಾಹೇಬ್ರು ಬಿ ನೋಡಿ ಹೋಗ್ಯಾರ.
ಎಷ್ಟು ತಿಂಗಳಾಯ್ತು ರೀ? ಎಷ್ಟು ತಿಂಗಳಾಯ್ತು ರೀ?
ಈ ಸಮಸ್ಯೆ ಇದೆ.
ಈ ಸಮಸ್ಯೆ ಎಷ್ಟು ತಿಂಗಳಾಯ್ತು?
ಸಮಸ್ಯೆ ಇದ್ದೇ ಕಾಯಂ ಐತಿ.
ಭಾಳ ವರ್ಷ ಆಯ್ತು ರೀ, ಈಗ 3-4 ವರ್ಷ ಆಯ್ತು ರೀ. ನಾವು
3-4 ವರ್ಷದ ಅಧಿಕಾರಿಗಳು ಬಂದು ನೋಡ್ಕೊಂಡು ಹೋಗೋದು ಅಷ್ಟೇ ಮಾಡತ್ತಾರ ರೀ.
ನೋಡ್ಕೊಂಡು ಹೋಗ್ತಾರ್ರಿ, ಮನವಿ ಕೊಡ್ರಿ ಅಂತಾರ ಅಷ್ಟೇ.
ಒಂದು ಎರಡು ಸರಿ ಬಂದ್ರಿ, ಎರಡು ಬಿ ಹಾಂ, ಯಾವುದೋ ಒಂದು ಪರಿಹಾರ ಸಿಕ್ಕಿಲ್ಲ.
ಬಂದು ಹೋದ್ರೂ ಏನು ಸಮಸ್ಯೆ ಬಗೆಹರಿದಿಲ್ಲ, ಪರಿಹಾರ ಸಿಕ್ಕಿಲ್ಲ. ಅದಕ್ಕೆ ಈಗ ಏನು ಹೇಳ್ತೀರಿ?
ಈಗ ನಮ್ಗೆ ದಯಮಾಡಿ ಮಕ್ಕಳಿಗೆ ಸ್ವಲ್ಪ ಹಾದಿ ಏನಾರ ಮಾಡಿ ತಾವು ಅದನ್ನು ಬಗೆಹರಿಸ್ಕೊಡ್ಬೇಕು ಸಮಸ್ಯೆ ಅಂತ ಹೇಳಿ.
ಹ್ಞೂ.
ತಹಶೀಲ್ದಾರ್ಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಿ ನೀವು?
ತಹಸೀಲ್ದಾರ್ ಸಾಹೇಬ್ರಿಗೂ ಬಂದ ಸ್ವಲ್ಪ ನಮ್ಗೆ ಏನೈತಿ ಹಾದಿ ಮಾಡಿ ಮಕ್ಕಳಿಗೆ ನಮ್ಮ ಶಿಕ್ಷಕರಿಗೆ ಅನುಕೂಲ ಆಗುವಂಗೆ ಹಾದಿ ವ್ಯವಸ್ಥೆ ಮಾಡಿಕೊಟ್ರೆ ಚಲೋ ಆಯ್ತು.
ತಮ್ಮ ಹೆಸರು ರೀ?
ನಾವು ನಾಗರಾಜ್ ಮದಿಗರ್,
ಏನಿದ್ರಿ ಇಲ್ಲಿ ಸ್ಕೂಲ್ನಾಗ?
ನಾವು ಸಹ ಶಿಕ್ಷಕರು.
ಹ್ಞೂ.
ಮಾಡಕತ್ತಿ ಈಗ 5 ವರ್ಷ ಐತ್ರಿ.
ಹಾಂ ರೀ.
ಈಗ 5 ವರ್ಷದಿಂದ ಈ ಸಮಸ್ಯೆ ಐತೆ ರೀ.
ಹಾಂ.
ಯಾಕಂದ್ರೆ ಮಕ್ಕಳಿಗೆ ಬರಾಕ ಸರಿಯಾದ ದಾರಿ ಇಲ್ರಿ.
ಹಾಂ.
ನಾವು ಹಲವಾರು ಬಾರಿ ಅಧಿಕಾರಿಗಳಿಗೆ ಮನವಿ ಕೂಡ ಕೊಟ್ಟಿದ್ದೇವ್ರಿ. ಮತ್ತು ಅವ್ರ ಅಧಿಕಾರಿಗಳು ಬಂದಾಗೂ ನಮಗೆ ಆ ಸಮಸ್ಯೆನ ಹೇಳ್ಕೊಂಡೇವ್ರಿ. ಈ ಸರಿಯಾದ ದಾರಿ ಇಲ್ರಿ ಮತ್ತು ಮಕ್ಕಳು ಬರಾಕ ಅಡಚಣೆ ಆಗ್ತೈತಿ.
ಪಂಚಾಯತಿಗೂ ಹೇಳ್ರಿ ಅಂತ ಹೇಳಿದ್ವಿ.
ಎಲ್ಲರಿಗೆ ಅಧಿಕಾರಿಗಳಿಗೆ ನಾವು ಹೇಳಿಕೆ ಕೊಟ್ಟಾಗ್ರಿ ಅವರು ಆಯ್ತ್ರಿ ಒಂದು ಮನವಿ ಕೊಡ್ರಿ ಮಾಡೋಣ ಅಂತ ಹಾರಿಕೆ ಉತ್ತರಗಳು ಬಂದ ಹೊರತು ಇದಕ್ಕೆ ಶಾಶ್ವತ ಪರಿಹಾರ ಇನ್ನೂವರೆಗೆ ನಮ್ಗೆ ಶಾಲೆಗೆ ಸಿಕ್ಕಿಲ್ರಿ.
ಹೌದು, ಯಾವುದೇ ರೀತಿ BO ಆಗಲಿ ಯಾರಾಗಲಿ ಏನೂ ಕ್ರಮ ತೊಗೊಂಡಿಲ್ಲ ರೀ.
BO madam ಬಂದಿದ್ರಿ ಹೋದ್ಸಲ.
ಹಾಂ ರೀ.
BO madam ಬಂದಾಗೂ BO madam ಅವ್ರ ಗಾಡಿ ಬರ್ಬೇಕಾದ್ರೆ ಅವ್ರಿಗೆ ರಸ್ತೆ ಇರ್ಲಿಲ್ರಿ.
ಹ್ಞೂ.
ಅವ್ರು ಹಂಗೆ ದಾಟ್ಕೊಂಡ್ ಬಂದ್ರು. ಮೇಡಮ್ಗೆ ಅರ್ಥ ಐತ್ರಿ ಬಂದ್ ಕೂಡ್ಲೆ, ಓ ಹೌದಲ್ಲ ಈ ಶಾಲೆಗೆ ರಸ್ತೆ ಇಲ್ಲ ಸರಿ, ಮತ್ತು ಇದಕ್ಕೆ ಏನಾದ್ರು ಮಾಡಿರೇನ್ರಿ ಅಂತ ಕೇಳಿದ್ರಿ. ಹಲವಾರು ಬಾರಿ ಮನವಿ ಕೊಟ್ಟೇವ್ರಿ ಮೇಡಮ, ಆದ್ರೂ ನಮ್ಗೆ ಪರಿಹಾರ ಕೊಟ್ಟು ಸಿಕ್ಕಿಲ್ರಿ ಅಂತ ಅಂದ ಕೂಡ್ಲೆ ಮೇಡಮ್ ಅಂದ್ರು, ಇನ್ನೂ ಇದು ಕೊಡ್ರಿ, ಮನವಿ ಕೊಡ್ರಿ, ನಾವು ಅದಕ್ಕೆ ಸ್ಪಂದಿಸ್ತೇವೆ ಅಂತ ಅಂದಿದ್ರಿ. ಮನವಿ ಕೊಟ್ಟಾಗ ಅವ್ರು ಮೇಡಮ್ ಟ್ರಾನ್ಸ್ಫರ್ಗೆ ಹೋದ್ರಿ. ಬೇರೆ ಬೇರೆ BO ಸರ್ಗಳು ಇಬ್ರು ಮಂದಿ ಚೇಂಜ್ ಆದ ನಂತರ ಇದು ಸಮಸ್ಯೆ ಸಮಸ್ಯೆ ಆಗಿ ಉಳ್ದೈತ್ರಿ ಸಮಸ್ಯೆ.
ಈಗ ಬಂದ್ ಮಾಡಿದವ್ರು ಯಾರು ಮೇಡಮ್?
ಸರ್, ಬಂದ್ ಮಾಡಿದವರು ಸ್ಥಳೀಯ ಹೊಲಗಳಿದ್ದಾವ್ರಿ.
ಹ್ಞೂ.
ಹೊಲಗಳಲ್ಲಿ ಅವ್ರು ಬೆಳೆ ಮಾಡಿರ್ತಾರ್ರಿ, ಅಲ್ಲಿ ರಸ್ತಾನೇ ಇಲ್ರಿ.
ಹ್ಞೂ.
ಮಕ್ಳು ಹಾದ್ ಬರ್ಬೇಕಾದ್ರೆ ಬೆಳೆಗಳ ನಾಶ ಆಗ್ತಾವ ಅಂತ ಒದರಾಡ್ತಾರ್ರಿ ಮಕ್ಳು.
ಅವ್ರ ಮಕ್ಕಳು ಈ ಸ್ಕೂಲ್ನಾಗ ಇದಾರೇನ್ರಿ?
ಅವ್ರ ಮಕ್ಳು ಅದಾರ ಸರ್.
ಅವ್ರ ಮಕ್ಕಳು ಇದ್ರೂ ರಸ್ತೆ ಬಂದ್ ಮಾಡಿ
ಅವ್ರ ಮಕ್ಳು ಬರ್ಬೇಕು ರಸ್ತೆ ಐತ್ರಿ, ಆದ್ರೆ ಬೇರೆ ಮಕ್ಳು ಬರಾಕ ಸ್ವಲ್ಪ ಅಡಚಣೆ ಐತ್ರಿ. ಆಮೇಲೆ ಈ ಕಡೆ ಬರ್ಬೇಕಾದ್ರೂ ನಮ್ಗೆ ಅಲ್ಲಿ ದೇವಸ್ಥಾನ ಐತ್ರಿ, ಮತ್ತು ದೇವಸ್ಥಾನ ದಾಟ್ಕೊಂಡ್ ಬರ್ಬೇಕ್ರಿ.
ಹ್ಞೂ.
ಮತ್ತು ಅಲ್ಲಿ ರೇಷನ್ ಆಮೇಲೆ ನಮ್ಮ ಸಿಲಿಂಡ್ರ್ ಗಾಡಿ ಬರಾಕ ಸರಿಯಾದ ವ್ಯವಸ್ಥೆ ಇಲ್ರಿ.
ರೋಡ್ಗೆ ಹೋಗಿ ತರ್ತಾರೆ ರೀ.
ರೋಡಿಗೆ ಹೋಗಿ ಅವರೇ ಹೊತ್ಕೊಂಡು ಬಂದು ಇಲ್ಲಿ ತಂದು ಕೊಟ್ಟು ಹೋಗ್ತಾರ್ರಿ. ಅವ್ರು ಅಂತಾರೆ ನಮ್ಗೆ ಇಷ್ಟೆಲ್ಲ ಭಾಳ ತ್ರಾಸ ಆಕತೈತ್ರಿ ಮೇಡಮ್, ನಮ್ಗೆ ಸ್ವಲ್ಪ ಇದನ್ನ ರಸ್ತೆ ಇಲ್ಲಿ ತಂದು ಕೊಟ್ರೆ ಅಂದ್ರೆ ನಾವು ಒಳಗೆ ಇಡ್ತೇವ್ರಿ, ಇಲ್ಲ ನಮ್ಮ ಮಕ್ಳು ಹೋಗಿ ಎಳ್ಕೊಂಡು ಬರ್ಬೇಕ್ರಿ ಅಲ್ಲಿಂದ ಸಿಲಿಂಡ್ರ, ಇಲ್ಲಾಂದ್ರೆ ನಾವು ಸರ್ ಮಕ್ಕಳನ್ನ ಕರ್ಕೊಂಡು ಎಳ್ಕೊಂಡು ಬರ್ಬೇಕ್ರಿ, ಇಲ್ಲ ಸಿಲಿಂಡ್ರದವ್ರು ಅವ್ರು ಅಲ್ಲಿ ಕೊಟ್ಟು ಇದು ಮಾಡಿ ಹೋಗಿರ್ತಾರ್ರಿ.
ನಾವು ಹೋಗ್ತಾರ.
ಮಕ್ಕಳು ಬರೋ ರೋಡಿಗೆ ಕಂಟಿ ಮುಳ್ಳಿನ ಗಿಡ ಕಡ್ದು ಅಡ್ಡ ಹಚ್ಚಿದಾರ್ರಿ.
ಹಾಂ ರೀ
ಅದಕ್ಕೆ ನೀವು ಏನು ಹೇಳ್ತೀರಿ?
ಸರ್, ಅದು ಅವ್ರ ಅಲ್ಲಿ ತಮ್ಮ ತಮ್ಮ ವೈಯಕ್ತಿಕ ಜಗಳರಿ ಅವು.
ಹ್ಞೂ.
ಆ ವೈಯಕ್ತಿಕ ಜಗಳದಿಂದ ಏನಾಯ್ತು, ಅವು ಜಗಳಗಳು ಹೋಗಿ ಅದು ಶಾಲೆ ಮ್ಯಾಗ ಎಫೆಕ್ಟ್ ಆಗ್ತೈತ್ರಿ. ಈಗ ಜಗಳದಿಂದ ಏನ ಮಕ್ಕಳಿಗೆ ಒಟ್ಟು ಸರಿಯಾದ ರಸ್ತೆನೇ ಇಲ್ರಿ.
ಅವ್ರವ್ರ ಜಗಳದಾಗ ಶಾಲೆ ಮಕ್ಕಳ ಮ್ಯಾಲ ಇದನ್ನ ಪರಿಣಾಮ ಬೀರತೈತೆ.
ಶಾಲೆ ಮಕ್ಕಳು ಅದೇನಂತಾರಲ್ಲ, ಕೂಸು ಬಡವಾಯ್ತು ಅನ್ನೋ ಥರ ಆಗೈತ್ರಿ. ಆಮೇಲೆ ನಮ್ಮ ಮಕ್ಕಳಿಗೆ ಶಾಶ್ವತ ಪರಿಹಾರ ಬೇಕ್ರಿ. ಆಮೇಲೆ ಮಕ್ಕಳು ಈ ಥರ ಈಗ ಹೋಗ್ತಾರೆ ಒಂದು ರಸ್ತೆಯಿಂದ, ಮತ್ತು ಪೋಷಣ್ ಅಭಿಯಾನದಡಿ ನಾವು ಮೊಟ್ಟೆಗಳನ್ನ ಕೊಡ್ತೇವ್ರಿ ಸರ್. ನಮ್ಮ ಮಕ್ಕಳಿಗೆ ಇಲ್ಲ ಅಲ್ಲಿ ಏನಾರ ತಕರಾರು ಇದ್ರೆ ಈ ಕಡೆ ಹೋಗ್ರಿ ಅಂದ ಕೂಡಲೇ ಮಕ್ಳು ಏನಂತಾವ್ರಿ, ಮೇಡಮ್ ಇವತ್ತು ನಾವು ತತ್ತಿ ತಿಂದವ್ರಿ, ನಾವು ಆ ಕಡೆ ಹೋಗಂಗಿಲ್ರಿ.
ಅಂದ್ರೆ ಅವ್ರಿಗೆ ಒಂದು ದೇವಸ್ಥಾನ ಐತ್ರಿ, ಭಕ್ತಿ ಭಾವ ಅವರಲ್ಲಿ ಒಂಥರ ಇದ್ರ ಐತ್ರಿ.
ದೇವಸ್ಥಾನ.
ಇಲ್ಲಿ ಭಾಳ ಆಚಾರ ರೀ ಸರ್ ಅದ್ರ ಬಗ್ಗೆ. ಅವರು ಮೊಟ್ಟೆ ಮಾಂಸ ತಿಂದಾಗ ದೇವ್ರ ಸಮೀಪ ಹೋಗಂಗಿಲ್ಲ. ಮಕ್ಳು ಹೋದಕ್ಕಂದ್ರ ಅವ್ರು ಇಲ್ಲ ನಾ ಹೋಗಂಗಿಲ್ಲ ಅಂತಾರ್ರಿ. ಹಂಗಾರೆ ಮಕ್ಳು ಹೋಗೋ ಹೆಂಗ್ರಿ? ಅದಕ್ಕೆ ಶಾಶ್ವತ ಪರಿಹಾರ ನಮಗ್ ಬೇಕ್ರಿ. ಆಮೇಲೆ ಯಾರೇ ಅಧಿಕಾರಿಗಳು ಇದು ಬಂದ ನಮ್ಮ ಶಾಲೆಗೆ ರಸ್ತೆ ವ್ಯವಸ್ಥೆ ಮಾಡಿಕೊಡ್ಬೇಕ್ರಿ. ಮತ್ತು ಮಳೆಗಾಲದಾಗಂತೂ ಇಲ್ಲಿ ಹಾಯಕಲ್ರಿ, ಒಂದು ಇದನ್ನು ಇಲ್ಲ, ಒಂದು ಇದ್ರ ಥರ ಆಗ್ಬಿಡ್ತೈತ್ರಿ, ನಡುಗಡ್ಡೆ ಥರ ಆಗ್ಬಿಡ್ತೇವ್ರಿ ನಾವು. ಆ ಕಡೆ ಇಲ್ಲ, ಈ ಕಡೆ ಇಲ್ಲ, ಹಳ್ಳ ಹಳ್ಳ ಹರಿತೈತ್ರಿ ಹಿಂದ. ಆಮೇಲೆ ಮುಂದ್ಗಡೆ ಎಲ್ಲ ರಸ್ತೆ ಎಲ್ಲ ಹೊಲಗಳದಾವ್ರಿ, ರಾಡಾಗ್ ಬಿಡ್ತೈತ್ರಿ, ಅಲ್ಲಿ ಬರಾಕು ಸರಿಯಾದ ಇಲ್ರಿ. ಆ ಥರ ಅಧಿಕಾರಿಗಳು ಎಷ್ಟೋ ನಮ್ಮ ಸರ್ಕಾರದವ್ರು ಶಾಲೆಗೋಸ್ಕರ ಖರ್ಚು ಮಾಡಾಕತ್ತೈತ್ರಿ. ಈಗ ಪೋಷಣ ಅಭಿಯಾನದಡಿ ಆಗಿರ್ಬೋದು, ಉಚಿತ ಶಿಕ್ಷಣ ಆಗಿರ್ಬೋದು, ಹಲವಾರು ಥರ ಶಾಲೆಗಾಗಿ ಖರ್ಚು ಮಾಡಾಕತ್ತಾವ್ರಿ. ಇಂಥ ಒಂದು ಶಾಲೆನ ಕಣ್ಣು ತೆರೆದು ನೋಡ್ರಿ ಅಂತ ನಾನು ಕಳಕಳಿ ಮನವಿ ಮಾಡ್ಕೋತೇನೆ ರೀ ಸರ್ಕಾರ ಅಧಿಕಾರಿಗಳ ಹತ್ರ. ನಮ್ಮ ಶಾಲೆನ ಒಂದು ಸ್ವಲ್ಪ ನೋಡ್ರಿ, ನಮ್ಮ ಶಾಲೆಗಾಗಿ ಏನೇನು ಸೌಲಭ್ಯ ಇಲ್ಲ, ರಸ್ತೆ ವ್ಯವಸ್ಥೆ ಇಲ್ಲ, ಅದನ್ನ ಮಾಡಿಕೊಡ್ರಿ ಅಂತ ನಿಮ್ಮ ಮೂಲಕ ನಾ ಕೇಳ್ಕೊಳ್ತೀನಿ.
ತಮ್ಮ ಹೆಸರು?
ನನ್ನ ಹೆಸರು ಶಾಂತಾ ಕೆ ನಣದಿ ಅಂತ ರೀ.
ರಸ್ತೆ ಸರಿಯಾಗಿ ದಾರಿ ಇತ್ತು ರೀ.
ಹ್ಞೂ
ಹಿಂದೆ ನಾವು ಅವ್ರಿಗೆ ನಮ್ಗೆ ಇದನ್ನು ಹಂಗಂಗೆ ಅವರು ಅತಿಕ್ರಮಣ ಮಾಡ್ಕೋತ್ರಿ.
ಹ್ಞೂ
ಈಗ ಸಾಲಿಗೆ ದಾರಿ ಇಲ್ಲ, ಮಕ್ಕಳು ಹೋಗಕ್ಕೆ ಭೀ ನೋಡಿದ್ರಲ್ಲೇ ನೀವು ಹೆಂಗಾಗೈತ್ರಿ ಸರ್.
ಹೌದು ಹೌದು ಹೌದು.
ಹೀಗಾಗಿ ಮಕ್ಳು ಬರೋದು ಹೋಗೋದ ಮತ್ತು ನಮ್ಗೆ ರೇಷನ್ ಭಾಳ ಪ್ರಾಬ್ಲಮ್ ಆಗೈತೆ.
ಅಲ್ಲ, ಈಗ ಕಂಟಿ ಕೊರೆ ಹಚ್ಚಿದಾರಲ್ಲ ರಸ್ತೆಗೆ, ಅವ್ರ ಮಕ್ಕಳು ಈ ಸ್ಕೂಲ್ನಾಗ ಬರ್ತಾರಂತಾರಲ್ಲ?
ಹಾಂ ಹಾಂ ಬರ್ತಾರೆ, ಎಲ್ಲರೂ ಬರ್ತಾರೆ ರೀ.
ಹಾಂ ಹ್ಞೂ
ಖರೆ ಅವರು ಹಿಂಗಾರಲ್ಲ ಸರ್, ಹಾದಿಗೆ ನೀವು ಎಲ್ಲಿ ಐತರ ಐರಿ, ನಾವು ಎಲ್ಲಿ ಐತಿರಿ, ಹಿಂಗೆ ಸಾಲಿ ಹುಡುಗರು ಹಾದು ಬರ್ತಾವೆ, ಹಂಗೆ ಬರೋದವ್ರಿ.
ಹ್ಞೂ
ಈಗಟ್ಟು ಬ್ಯಾಸ್ಗೆ ಐತ್ರಿ, ಮಳೆಗಾಲದಾಗ ಅನ್ಕೋ ಪೂರಾ ಕೆಸರಾಗ ಬರ್ಬೇಕು ರೀ ಇಟ್ಟಿಟ್ಟು.
ಇದ ಶಾಲೆ ಪಕ್ಕ ಒಂದು ದೇವಸ್ಥಾನ ಐತ್ರಿ, ಅದು ಯಾವ್ದು ರೀ?
ಜಕ್ಕವ್ವ ದೇವಿ.
ಆ ದೇವಸ್ಥಾನಕ್ಕೆ ಎಷ್ಟು ಗ್ರ್ಯಾಂಡಾಗಿ ಎಲ್ಲ ಕಟ್ಟಡ ಎಲ್ಲ ಮಾಡತ್ತಿದಾರ, ರಸ್ತೆನೂ ಮಾಡಿದಾರ.
ಹಾಂ, ಅದು
ಅದು ಈ ಸ್ಕೂಲ್ಗೆ ಯಾಕೆ ಮಾಡ್ತಾ ಇಲ್ಲ ಅವ್ರು?
ಈ ಸೋಲಿಗೆ ಒಟ್ಟು ಯಾರು ಇದನ್ನ ಇಲ್ಲ, ರೆಸ್ಪಾನ್ಸ್ ಮಾಡಲ್ಲ ಸರ್.
ಆ ದೇವಸ್ಥಾನಕ್ಕೆ ಮಾಡತ್ತಿದಾರ ಹೆಂಗ್ರಿ ಅಂತ?
ಇದ ಸಲ ಅದು ಸ್ವಂತ ಏನು ಐತ್ರಿ ಸರ್, ಐದು ಎಲ್ಲ ಇದು ಮಾಡ್ತಾರೆ, ಸ್ವಂತ ಐತ್ರಿ ಅದು ಮಾಡೋದಾರ.
ಹಾಂ ಹಾಂ ಅಂದ್ರೆ ಆ ದೇವಸ್ಥಾನಕ್ಕೆ ಮುಖ್ಯ, ಶಾಲೆ ಮುಖ್ಯ ಅಲ್ಲ.
ಅವ್ರಿಗೆ ತಿಳಿಬೇಕ್ರಿ ಸರ್, ಎಲ್ಲರೂ ಒಳ್ಳೆ ಎಲ್ಲರೂ ಕೂಡಿ ಮಾಡ್ರಿ ಇದು ಶಾಲೆ ಮಕ್ಕಳಿಗೆ ಇನ್ನ ಐತ್ರಿ ಸರ್. ಎಲ್ಲರೂ ನನಗೈತ್ರಿ, ನನಗೆ ಮಾಡ್ರಿ ನಿಮ್ಗೆ, ನಿಮ್ಗೆ ಮಾಡ್ರಿ ನಮ್ಗೆ ಹಿಂಗಾಗೈತ್ರಿ.
ಹ್ಞೂ ಹ್ಞೂ ಹ್ಞೂ
ನೀವು ಯಾವಾಗ ಕಂಟಿ ಹಚ್ಚಾರ ಅಂದ್ರೆ ರೀ?
ಯಾವಾಗಂದ್ರೆ ಈಗ ಒಂದು ನೀನಿಂತ್ರ ನೀನು ಹೆಚ್ಚದ ಸರ್.
ನಿದ್ರ ಹಚ್ಚಾರ. ಶಾಲೆಗೆ ಏನಾಗ್ಬೇಕು ರೀ ನೀವು?
ನಾವು ಅಧ್ಯಕ್ಷರು.
SDMC ಅಧ್ಯಕ್ಷ.
ಹಾಂ, SDMC Anand Kariyappa Kalli.
ತಮ್ಮ ಹೆಸರು ರೀ?
ಇಲ್ಲಿ ಸರ ಶಾಲೆ ಅದ ರೀ.
ಹ್ಞೂ
ಯಾವ ಶಾಲೆ ರೀ? ಸುಲ್ತಾನ್ ಫಜೀರ್ ತೋಟ ಶಾಲೆ ಅದ ರೀ.
ಹ್ಞೂ
ಇದಕ್ಕ ದಾರಿ ಅಡ್ಡಿ ಮಾಡತಾರ್ರಿ.
ಹ್ಞೂ ಯಾರು ಅಡ್ಡಿ ಮಾಡತ್ತಾರ ರೀ?
ಯಾರು ಮಾಡತ್ತಾರ ರೀ?
ಅಡ್ಡಿ ಮಾಡೋರಂದ್ರ ಮುಂದಿನ ಆಜು ಬಾಜು ಹೊಲದವ್ರಿ
ಹಾಂ
ಹಾಂ ಹಾಂ
ಅಡ್ಡಿ ಮಾಡತಾರ್ರಿ. ಮಕ್ಳು ಹೋಗು ಹೆಂಗ ಬರು ಹೆಂಗ ಶಾಲೆಗೆ?
ಹ್ಞೂ ಹ್ಞೂ
ನಾ ಅದನ್ನ ಕೇಳ್ಕೊಂಡ ನಾನ ನಿಮ್ಗ ನಿಮ್ಮ ಮನೆಗೆ ಹೋದ್ನಿರ.
ಹ್ಞೂ
ಒಂದ್ಸಲ ಬಿ ಸಾಹೇಬ್ರಿಗೆ ಹೇಳಿನ್ರಿ ನಾ, ಏನಂತೇಳಿ ಸಾಹೇಬ್ರ ಹಿಂಗಾಗಿತ್ರಿ ಹಿಂಗಾಗಿತ್ರಿ ಅಂತ ಹೇಳಿನ್ರಿ ನಾ.
ಹ್ಞೂ ಹ್ಞೂ
ಅವರು ಬಂದು ಏನ್ ಮಾಡ್ರು, ಅವರು ಏನ್ ಮಾತಾಡ್ಲಿಲ್ಲ, ಗಪ್ಪ ಹೋಗ್ಬಿಟ್ರು ಅವ್ರು, ಮಾತಾಡ್ಲಿಲ್ಲ.
ಹ್ಞೂ
ಆಯ್ತ, ನೆಕ್ಸ್ಟ್ ಏನಾಯ್ತ್ರಿ, SDMC chairman change ಮಾಡಿದ್ರಿ.
ಹ್ಞೂ.
2 ತಿಂಗಳು ಆಯ್ತ್ರಿ ಸರ್?
ಈಗ ಹೊಸ ಮಾಡಿದ್ರಲ್ಲ, 2 ತಿಂಗಳು ಆಯ್ತು, 2 ತಿಂಗಳು.
ಅದು 2 ತಿಂಗಳು ಆಯ್ತ್ರಿ, 2 ತಿಂಗಳು ಆತ್ರಿ, 2 ತಿಂಗಳು ಆತ್ರಿ. ಈಗ ಒಬ್ಬ ಆನಂದ್ ಕಳಿಯತ್ ಒಬ್ಬ ಆಗಿದಾನ್ರಿ. ಅವ್ಗ ಏನು ಅಸ್ವಾಶ ಹೋಗತ್ರಿ. ಹ್ಞೂ, ಡಿಗ್ರಿ ಹೋಲ್ಡ್ರಿ, ಏನಕ್ಕೆ ಬಂದಿಲ್ಲ. ಆದ್ರೆ ನನಗೇನು ಗೊತ್ತೇನ್ರಿ, ಮಕ್ಕಳ ಶಾಲೆಗೆ ಬರೋದ ಕಟ್ ಮಾಡೋರು ಇವ್ರು ಯಾರ? ಮಕ್ಕಳ ಶಾಲೆಗೆ ದಾರಿ ಐತಿಲ್ರಿ.
ಶಾಲೆಗೆ ಬರಕ ದಾರಿ ಐತೋ ಅಥವಾ ಇಲ್ಲೋ?
ಅಲ್ಲ, ಸಮಸ್ಯೆ ಯಾರು ಮಾಡತ್ತಾರ ಈಗ?
ಸಮಸ್ಯೆ ಈಗ ನೋಡ್ರಿ ಸರ್, ನೀವು ಸಮಸ್ಯೆ ನಾವು ಹೇಳಂಗಿಲ್ಲ, ಸಮಸ್ಯೆ ನೀವು ನೋಡ್ರಿ ಈಗ.
ಆಜು ಬಾಜು ಹೊಲ್ದವ್ರು ಮಾಡತ್ತಾರ.
ಆಜು ಬಾಜು ಹೊಲ್ದವ್ರ ಸಮಸ್ಯೆ ಯಾಕೆ ಮಾಡ್ತಾರೆ ಸರ್? ಎಲ್ಲ ಅವ್ರ ಮಕ್ಕಳು ಕಲಿಯತ್ತಾರ, ನಮ್ಮ ಮಕ್ಕಳು ಕಲಿಯತ್ತಾವ. ಒಂದು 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 ವಿಚಾರ ಮಾಡೋಣ್ರಿ, ನಾವು ಡಿಗ್ರಿ ಹೋಲ್ಡ್ರಿ, ನಾವೇನು ಇದನ್ನ ಮಾಡಂಗಿಲ್ಲ. ಕರೆ ಮಕ್ಕಳಿಗೆ ಮುಂದೆ ಹೋಗೋದ ಬಂದ್ ಮಾಡೋದ ಬಂದ್ ಮಾಡೋದು ಯಾಕೆ ಸರ್ ಅದ?
ಈಗ ಏನು ಕಂಟಿ ಹಚ್ಚಾರ್ರಿ?
ಅಲ್ಲಿ ನೋಡಿ, ನೀನು ನೋಡ್ರಿ ಸರ್.
ನೋಡೀವ್ರಿ. ಏನು ಯಾವಾಗ ಮಾಡ್ಯಾರ ಅದು?
ನಿನ್ನ ಸರ್ ಮೊನ್ನೆ ಮಾಡ್ಯಾರ.
ನಿನ್ನ ರಾತ್ರಿನ ಮಾಡಿದಾರೆ.
ಅಲ್ಲ, ಅವ್ರ ಮಕ್ಕಳ ದಾರಿಯಲ್ಲಿ
ನೀನ್ ರಾತ್ರಿ ಮಾಡ್ಯಾರ.
ಅವ್ರ ಮಕ್ಳು ಬರೋದಲ್ರಿ?
ಬರ್ತಾ ಇದ್ರ ಕಂಟಿ ಮುಳ್
ಅವ್ರ ಮಕ್ಕಳು ಈ ಕಡೆ ಬರ್ತಾವ್ರಿ.
ಹಾಂ
ಅವ್ರು ಅಂದ್ರೆ ಉಳ್ಕಿದ ಮಕ್ಕಳು ಈ ಕಡೆ ಬರ್ತಾವ್ರಿ.
ಹಾಂ.
ಈ ನಾಲ್ಕು ಕಡೆದ ಮಕ್ಳು ಬರ್ತಾರ್ರಿ, ಈ ಕಡೆದು ಬರ್ತಾರ, ಈ ಕಡೆದು ಬರ್ತಾರ.
ಈ ಕಡೆ ಬರ್ತಾರ. ಅಲ್ಲಿ ಅಲ್ಲಿ ಗುಡಿಯಿಂದ ಕೊರಿ ಬರ್ತಾರ.
ಸುತ್ತೂರಿಗೆಲ್ಲ ಕಂಟಿನೇ ಐತೆ.
ಹಾ, ಅಲ್ಲಿ ಕೊರಿ ಬರ್ತಾರ ಗುಡಿ ಅಂದ್ರಿ ಅಂತ ಅವ್ರು ದಾಟಿ ಹುಡುಗರು ಬರೋಂಗ್ರಿ.
ಈ ಕಡೆ ಕಾಡದ ದಾರಿ ಐತ್ರಿ.
ಹ್ಞೂ.
ಈ ಕಡೆ ಬರೋ ಯಾರು ಮಕ್ಳು ಇಲ್ರಿ ಅವ, ಎಲ್ಲ ನಮ್ಮ ಮಕ್ಕಳು ತಿಳ್ಕೊಂಡ್ ನಾವು ಕಲಿಯೋದು ನಮ್ಮ ಮಕ್ಳ.
ಎಲ್ಲ ನಮ್ಮ ಮಕ್ಳು. ಹಾಂ ಸರ್. ಹಾಂ.
ಈ ಕಡೆ ಬರ್ತಕ ಮಕ್ಕಳಿಗೂ ಕೊರಿ ಬಿಡಿದ.
ಹ್ಞೂ.
ಮತ್ ನಾ ಈಗ ಈಗ ತಿಳ್ಕೊರ್, ಇದನ್ ಬಿಡ್ರಿ.
ಹ್ಞೂ.
ಈ ಕೊರಿ ಬಡದ್ರು ಒಂದ್ ಸೈಡ್ ನಡ್ಕೊ, ನಾಳೆ ಮಳೆ ಆಯ್ತು ತಿಳ್ಕೊರ್ ನೀವು, ಹೆಂಗ್ ಬರ್ತಾರ ಗೊತ್ತೇನ್ರಿ?
ಹ್ಞೂ.
ರಾಡ್ಯಾಗ ಬೀಳ್ಕೋತ ಎಳ್ಕೋತ ಮಾಡ್ಕೋತ.
ಹ್ಞೂ.
ಮತ್ತು ಅದು ಹಾದಿ ದಾರಿ ದಾರಿ ಜೈಲ್ ಬಸ್ಯಾಗ ಐತ್ರೋ ಏನು ಅವ್ರು ಹೊಲ್ದಾಗ ಐತ್ರಿ ಅದು? ಈಗ ಬರೋದು ರೀ ದಾರಿ?
ಯಾವ ಸರ? ಯಾವ ಸರ? ದಾರಿ ನನಗೆ ಗೊತ್ತೇ ಇಲ್ಲ ಸರ್, ಅದ ದಾರಿ ನಮ್ಗೆ ಗೊತ್ತಿಲ್ಲ.
ಹ್ಞೂ.
ಈಗ ಕೆನಾಲ್ ಐತ್ರಿ ಸರ್, ಕೆನಾಲ್ ಮ್ಯಾಗ JL ವಿಶ್ವಾಗ 18 ಫುಟ್ ರೋಡ್ ಐತೋ ಅಥವಾ ಇಲ್ಲೋ?
ಆಯ್ತು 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 ಆಯ್ತು.
ಐತಲ್ರಿ ಸರ್? ಆಯ್ತು ಸರ್, ಅದನ್ನ ಮಾಡಿಕೊಟ್ರೆ ನಂಗೆ ಭಾಳ ಒಳ್ಳೇದಾಗತ್ತೆ ಸರ್. ಮತ್ತೊಂದು ನಾ ಹೋರಾಟಗಾರ ರೀ. ನಾನು ಏನು ಪಾಲಿಟಿಕ್ಸ್ ಅಲ್ರಿ, ಏನಲ್ರಿ, ನಾನು ಒಬ್ಬ ವಿದ್ಯಾವಂತ ಒಂದು ಸಮಾಜ ಸೇವಕ.
ಸಮಾಜ ಹೋರಾಟಗಾರ,
ನನಗೇನು ಬೇಕಾಗಿತ್ತು? ನ್ಯಾಯ ಸಿಗಬೇಕಾಗಿತ್ತು ಶಾಲೆ ಮಕ್ಕಳಿಗೆ, ನನಗಲ್ಲ.
ಶಾಲಾ ಮಕ್ಕಳಿಗೆ ರೀ. ಹ್ಞೂ. ತಮ್ಮ ಹೆಸರು ರೀ?
Raju Mayappa Pujari.
BNR public school 2024-25ನೇ ಸಾಲಿನ ಪ್ರವೇಶಾತಿ ಪ್ರಾರಂಭವಾಗಿದೆ. ಮಾಂಟೆಸರಿಯಿಂದ 10ನೇ ತರಗತಿವರೆಗೂ ಕೆಲವೇ ಸೀಟ್ಗಳು ಮಾತ್ರ. ಒಮ್ಮೆ ಭೇಟಿ ಕೊಡಿ ಬಿಎನ್ಆರ್ ಪಬ್ಲಿಕ್ ಸ್ಕೂಲ್, ಬಾಬಣ್ಣ ಬಡಾವಣೆ, ಮಲ್ಲಸಂದ್ರ, ಬೆಂಗಳೂರು. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ಮೊಬೈಲ್ ಸಂಖ್ಯೆ 9900498215 ಹಾಗೂ 9845451196.